ಐಡೆಂಟಿಫೈ ಮಾಡಿ ಅವ್ರಿಗೆ ಒಂದು ಟ್ರೈನ್ ಮಾಡಿ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಅವ್ರನ್ನ ಮತ್ತೆ ನಾವು ನೇರವಾಗಿ ಇದು ಬೀಜ ಉತ್ಪಾದನೆ ಇರ್ಬೋದು, ಪ್ರಾಡಕ್ಟ್ ಪ್ರಿಪ್ರೇಷನ್ಸ್ ಇರ್ಬೋದು, ಫಾರ್ಮ್ ಇರ್ಬೋದು, ಕೇಜಸ್ ಇರ್ಬೋದು, ಡಿಸೀಸ್ ಬಗ್ಗೆ ಇರ್ಬೋದು, ಯಾವುದೇ ಥರ.
ನಮಸ್ಕಾರ ರೈತ ಬಾಂಧವರೇ. ಸೊ ಇವತ್ತು ನಾವು ದಿನಾಂಕ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಇವತ್ತು ಪಶು ಕುಕ್ಕುಟ ಹಾಗೂ ಮೀನುಗಾರಿಕೆಯ ಒಂದು ಮೇಳವನ್ನು ಆಯೋಜಿಸಲಾಗಿದೆ ಇಲ್ಲಿ ನಮ್ಮ ಕೆ ವಿ ಎಫ್ ಎಸ್ ಯೂನಿವರ್ಸಿಟಿಯಲ್ಲಿ. ಸೊ ಆ ಒಂದು ಯೂನಿವರ್ಸಿಟಿಯಲ್ಲಿ ಇವತ್ತು ನಾವು ಇಲ್ಲಿ ಕುಕ್ಕುಟ ಪ್ರಪಂಚದಲ್ಲಿ ಇದ್ದೀವಿ. ಸೊ ಈ ಕುಕ್ಕುಟ ಪ್ರಪಂಚದಲ್ಲಿ ನಾವು ಹಲವಾರು ಸುಧಾರಿತ ತಳಿಗಳಿದ್ದಾವೆ. ಸೊ ಅದರಲ್ಲಿ ಮೊದಲನೇದಾಗಿ ಇಲ್ಲಿ ನಮ್ಮ ಹತ್ರ ಇರೋದು ಗಿರಿರಾಜ ಅಂತ, ಅದು ಬಿಟ್ಟರೆ ಸ್ವರ್ಣಧಾರ, ಮತ್ತು ರಾಜಾಟು, ಮತ್ತು ನಾಟಿ ಕೋಳಿಗಳಿದ್ದಾವೆ. ಸೊ ಗಿರಿರಾಜ ಈ ತಳಿ ಒಂದು ಸುಧಾರಿತ ತಳಿ. ಇದು ನಮ್ಮ ಕಾಪ್ಸು ಯೂನಿವರ್ಸಿಟಿಯಲ್ಲೇ ಒಂದು ತಯಾರಿಸಲ್ಪಟ್ಟಿರುವಂಥ ತಳಿಯಾಗಿದ್ದು, ಇದು ಅಧಿಕ ಮಾಂಸವನ್ನು ಕೊಡುತ್ತೆ ಮತ್ತು ಹಿತ್ತಲಲ್ಲೇ ಆರಾಮಾಗಿ ಸಾಕಣೆ ಮಾಡುವಂಥ ಒಂದು ತಳಿ. ನೀವು ನಾಟಿ ಕೋಳಿಯಲ್ಲಿ ನೋಡಿದಾಗ ನಾಟಿ ಕೋಳಿಯಲ್ಲಿ ಏನಿದೆ ಅಂದರೆ ಅದರಲ್ಲಿ ಮಾಂಸ ಮತ್ತು ಉತ್ಪ ಮೊಟ್ಟೆ ಉತ್ಪಾದನೆ ಕಮ್ಮಿ ಇರುತ್ತೆ. ಆದರೆ ನಾವು ನಮ್ಮ ಗಿರಿರಾಜ ಮತ್ತು ಸ್ವರ್ಣಧಾರ ಮತ್ತು ರಾಜಾಟು ತಳಿಗಳನ್ನ ನೋಡಿದಾಗ ಇವುಗಳನ್ನು ನೀವು ಹಿತ್ತಲಲ್ಲೇ ಆರಾಮಾಗಿ ಸಾಕೊಂಡು ಹೆಚ್ಚಿನ ಮೊಟ್ಟೆ ಉತ್ಪಾದನೆ ಮತ್ತು ಅಧಿಕ ಮಾಂಸವನ್ನು ಪಡಿಬಹುದು. ನೀವು ಮಾಂಸ ಉತ್ಪಾದನೆಗೆ ಬಂದಾಗ ಇವು ಎಂಟು ವಾರದಲ್ಲಿ ಒಂದು ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಎಂಟು ತನಕ ಬಾಡಿ ವೇಟ್ ಬರುತ್ತೆ, ತೂಕ ಬರುತ್ತೆ. ಮತ್ತು ಮೊಟ್ಟೆ ಉತ್ಪಾದನೆಯಲ್ಲಿ ಇದು ನೂರ ಇಪ್ಪತ್ತರಿಂದ ನೂರ ಮೂವತ್ತರ ತನಕ ಮೊಟ್ಟೆ ಕೊಡುತ್ತೆ ಮತ್ತು ಸ್ವರ್ಣಧಾರ ಏನಿದೆ ನೂರ ಎಂಬತ್ತರ ತನಕನೂ ಮೊಟ್ಟೆ ಕೊಡುತ್ತೆ. ಸೊ ಇದಕ್ಕೆ ನೀವು ನಿಮ್ಮ ಈ ಲೇಯರ್ ತಳಿಗಳೇನು ಬರುತ್ತಲ್ಲ, ಈಗ ನೀವು ಕಮರ್ಷಿಯಲ್ ತಳಿಗಳು ನೋಡ್ತೀರಾ, ಸೊ ಅದಕ್ಕೆ ವೈಜ್ಞಾನಿಕವಾಗಿ ಇಂತಿಷ್ಟ ಮನೆಯಲ್ಲಿ ಇದೇ ಥರ ಸಾಕಣೆ ಮಾಡ್ಬೇಕಂತ ಮಾಡಬೇಕಾಗತ್ತೆ. ಆದರೆ ಇದಕ್ಕೆ ಆ ಥರದ್ದೇನೋ ಒಂದು ವೈಜ್ಞಾನಿಕ ಒಂದು ನಾಲೆಜ್ ಬೇಕಾಗಿಲ್ಲ. ನೀವು ಆರಾಮಾಗಿ ಹಿತ್ತಲಲ್ಲಿ ನಲ್ವತ್ತರಿಂದ ಐವತ್ತರ ತನಕ ನಮ್ಮ ರೈತರು ಇದನ್ನು ಸಾಕಣೆ ಮಾಡಿಕೊಂಡು ಲಾಭ ಪಡೆಯೋದು. ಅದ ಸೊ ಅದನ್ನ ಬಿಟ್ಟರೆ ಸರ್ ನಮ್ಮಲ್ಲಿ ಖಡಕ್ನಾಥ್ ಅಂತ ಇದೆ, ಮತ್ತೆ ಆ ಕಡೆ ನೋಡ್ಬೋದು ನೀವು ಅಸೀಲ್ ಅಂತ ಇದೆ, ಮತ್ತೆ ಅಲ್ಲಿ ಕಕೇರಾ ಅಂತ ಇದೆ. ಸೊ ಈ ಖಡಕ್ನಾಥಿಗೆ ಬಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ ಖಡಕ್ನಾಥ್ ಯಾವ್ದಕ್ಕೆ ಫೇಮಸ್ ಇದೆ ಅಂತ. ಖಡಕ್ನಾಥ್ ಕಪ್ಪು ಮಾಂಸ ಮತ್ತು ಕಪ್ಪ ಕಪ್ಪು ರಕ್ತ ಹೊಂದಿರುವಂತ ಒಂದು ತಳಿ. ಸೊ ಇದು ದೇಸಿ ತಳಿನೇ ಆಗಿದ್ದು ಮಧ್ಯಪ್ರದೇಶದಿಂದ ಇದರ ಮೂಲತಃ ಇರೋದು. ಇತ್ತೀಚೆಗೆ ತುಂಬಾ ಒಂದು ಫೇಮಸ್ ಆಗಿರುವಂತ ತಳಿ. ಸೊ ಇದು ಮಾಂಸ ತುಂಬಾ ರುಚಿಯಾಗಿರುತ್ತೆ ತಿನ್ನಲು. ಮತ್ತೆ ಇದನ್ನು ಕೂಡ ನೀವು ರೈತರು ಆರಾಮಾಗಿ ಹಿತ್ತಲಲ್ಲೇ ಸಾಕಣೆ ಮಾಡಿಕೊಂಡು ಆರಾಮಾಗಿ ಲಾಭವನ್ನ ಪಡೆದುಕೊಳ್ಬಹುದು.
ಸರ್, ಇದಕ್ಕೆ
ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ ಸರ್. ಈಗ ಇಲ್ಲೇ ನೀವು ನೋಡ್ಬೋದು, ಇದು ಬೋವಾನ್ಸ್ ಅಂತ ಬರುತ್ತೆ. ಸೊ ಇವುಗಳಿಗೆ ಏನಿದೆ ಅಂದ್ರೆ ಲಸಿಕೆ ಕಾರ್ಯಕ್ರಮಗಳಿರ್ತವೆ ಪರ್ಟಿಕ್ಯುಲರ್ ಆಗಿ. ಈ ಲಸಿಕೆ ಕ್ರಮ ಕಾರ್ಯಕ್ರಮಗಳನ್ನು ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇರಬೇಕಾಗುತ್ತೆ. ಅದ್ರ ಜೊತೆ ಇದಕ್ಕೆ ಪರ್ಟಿಕ್ಯುಲರ್ ಲೇಯರ್ ಫೀಡ್ ಅಂತ ಬರುತ್ತೆ. ಸೊ ಆ ಥರ ಒಂದು ಇಂತಿಷ್ಟೇ ಒಂದು ಪೋಷಕಾಂಶ ಇರುವಂಥ ಫೀಡ್ಗಳನ್ನ ಕೊಡ್ತೀವಿ. ಮತ್ತೆ ಇವುಗಳನ್ನ ಕೇಜ್ಗಳಲ್ಲಿ ಸಾಕ್ತೀವಿ, ಅಂದ್ರೆ ಪಂಜರದಲ್ಲಿ ಸಾಕ್ತೀವಿ. ಸೊ ಇವಕ್ಕೆ ಇದೇ ಥರ ಸಾಕಣೆ ಮಾಡ್ತೀವಿ. ಬಟ್ ಇದರಲ್ಲಿ ಒಂದು ನಮಗೆ ಇರೋ ಅಡ್ವಾಂಟೇಜ್ ಏನಂದ್ರೆ ಅಧಿಕ ಒಂದು ಮೊಟ್ಟೆ ಉತ್ಪಾದನೆ ಮಾಡುತ್ತೆ. ಸೊ ಅದಕ್ಕೆ ಇದನ್ನ ಸಾಕಣೆ ಮಾಡ್ತೀವಿ. ಬಟ್ ಇದಕ್ಕೆ ವೈಜ್ಞಾನಿಕ ಒಂದು ಇನ್ಫಾರ್ಮೇಶನ್ಗಳು ಜಾಸ್ತಿ ಬೇಕಾಗುತ್ತೆ. ಬಟ್ ಅದರಲ್ಲಿ ಏನಿದೆ ಅಂತಂದ್ರೆ ಕಡಿಮೆ ಇದನ್ನ ಇನ್ವೆಸ್ಟ್ ಮಾಡಿ ನೀವು ಆರಾಮಾಗಿ ಹಿತ್ತಲಲ್ಲಿ ಸಾಕಣೆಯನ್ನ ಮಾಡ್ಕೋಬೋದು. ಕಡಕ್ನಾಥ್ ಕೂಡ ಅದೇ ಥರ ಇದೆ ಸರ್.
ಈ ಕಡಕ್ನಾಥಕ್ಕೆ ಲಸಿಕೆಯನ್ನು ಹಾಕಿಸೋದು ಬೇಕಾಗಿಲ್ಲ ಸರ್?
ಸರ್ ಲಸಿಕೆ ಇದಕ್ಕೆ ಬೇಕು ಅಂತೇನಿಲ್ಲ, ಆದರೆ ನೀವು ರೈತರು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಳೋಕ್ಕೋಸ್ಕರ ಕೆಲವೊಂದು ಲಸಿಕೆಗಳು ಬರುತ್ತೆ. ಈಗ ನಮ್ಮಲ್ಲಿ ನ್ಯೂ ಕ್ಯಾಸಲ್ ಡಿಸೀಸ್ ಅಂತ ಕೊಕ್ಕರೆ ರೋಗ ಅಂತ ಬರುತ್ತೆ. ಆ ಕೊಕ್ಕರೆ ರೋಗಕ್ಕೋಸ್ಕರ ಒಂದು ಲಸಿಕೆ ಬರುತ್ತೆ, ಮತ್ತು ಕೆಲವೊಂದು ಲಸಿಕೆಗಳು ಬರುತ್ತೆ, ಅದನ್ನು ಮಾತ್ರ ಮಾಡಬೇಕು. ಬಟ್ ಇವು ಲೇಯರಲ್ಲಿ ಆ ಥರ ಮಾಡ್ದಂಗೆ ಇದಕ್ಕೇನು ಅಷ್ಟೊಂದು ವೈಜ್ಞಾನಿಕ ಒಂದು ನಿಮಗೆ ಒಂದು ನಾಲೆಜು ಇದೇ ಥರ ಮೇಂಟೈನ್ ಮಾಡ್ಬೇಕಂತೇನೋ ಬೇಕಾಗಿಲ್ಲ ಸರ್. ಆರಾಮಾಗಿ
ಮೇವೆಲ್ಲ ಮೇವು
ಮೇವು ಸರ್, ನೀವು ಹಿತ್ತಲಲ್ಲಿ ಇದನ್ನು ಆರಾಮ ಬಿಟ್ಟರೆ ಇದಕ್ಕೆ ಏನಂತಾರೆ, ಸ್ಕ್ಯಾವೆಂಜಿಂಗ್ ಅಂತಾರೆ. ಸ್ಕ್ಯಾವೆಂಜಿಂಗ್ ಮಾಡಿಕೊಂಡು ತಿಪ್ಪೆಲಿರುವ ಆಹಾರವನ್ನು ತಿನ್ಕೊಂಡು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ವೇಸ್ಟ್ಗಳಿರುತ್ತಲ್ಲ ಅದನ್ನು, ಅಥವಾ ನಿಮ್ಮ ಹೊಲ ಗದ್ದೆಗಳಲ್ಲಿ ಬಂದಿರೋಂಥ ವೇಸ್ಟ್ಗಳನ್ನ ಅದನ್ನು ತಿನ್ಸ್ಕೊಂಡೆ ಆರಾಮಾಗಿ ಸಾಕಣೆ ಮಾಡ್ಕೋಬೋದು ಸರ್ ಇದಕ್ಕೆ.
ಸೊ ಎಷ್ಟು ಲೈಫ್ ಸ್ಪ್ಯಾನ್ ಎಷ್ಟಿರುತ್ತೆ ಇದಕ್ಕೆ?
ಸರ್ ಇದು ಆರಾಮಾಗಿ ಎರಡು ಎರಡೂವರೆ ವರ್ಷ ತನಕ ಬರುತ್ತೆ ಸರ್.
ಓಕೆ ಸರ್, ಮೊಟ್ಟೆ ಎಲ್ಲ ಇಡೋಕ್ಕೆ ಎಷ್ಟು ತಿಂಗಳು ಬೇಕು ಇದಕ್ಕೆ?
ಸರ್ ಮೊಟ್ಟೆ ಇಡೋಕ್ಕೆ ನಿಮ್ಗೆ ಇದು ಇಪ್ಪತ್ನಾಲ್ಕು ವಾರ ತಗೊಳುತ್ತೆ, ಸರಿ ಸುಮಾರು ಆರು ತಿಂಗಳು ತಗೊಳುತ್ತೆ ಸರ್. ಅದಾದಮೇಲೆ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ಈ ಲೇಯರ್ ತಳಿಗಳೇನಿದಾವಲ್ಲ ಇವು ಒಂದು ನಿಮಗೆ ಆರಾಮಾಗಿ ಒಂದು ಹದಿನೆಂಟು ವಾರ ಆದ ತಕ್ಷಣ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಮಾಡುತ್ತೆ ಸರ್. ಸರ್ ಇದು ಗಿನಿ ಫೌಲ್ ಅಂತ. ಸೊ ಇದು ತುಂಬ ಸದ್ದು ಮಾಡುತ್ತೆ ಸರ್. ಯೂಶಲಿ ಏನಾಗುತ್ತೆ ಅಂದರೆ ಫಾರ್ಮರ್ಸು ಅವರು ಏನು ಕೋಳಿಗಳನ್ನ ಸಾಕಣೆ ಮಾಡಿರ್ತಾರಲ್ಲ, ಸೊ ಅಲ್ಲಿ ಹಾವುಗಳ ಕಾಟ ತುಂಬ ಇರುತ್ತೆ ಮೊಟ್ಟೆ ಸಾಕಣೆ ಇರೋ ಕಡೆ. ಸೊ ಅಲ್ಲಿ ಏನು ಮಾಡ್ತಾರೆ ಅಂದರೆ ನೀವು ಕೇಳ್ಬೋದು ಈ ಸೌಂಡು, ಈ ಸೌಂಡಿನಿಂದ ಏನಾಗುತ್ತೆ ಮತ್ತೆ ಇದರಿಂದ ಏನಾಗುತ್ತೆ ಅಂದರೆ ಹಾವುಗಳು ಬರಲ್ಲ. ಮತ್ತೆ ಇನ್ನೊಂದು ಇದ್ರದ್ದು ಏನು ಅಂತಂದ್ರೆ ಇದು ಬಹುತೇಕವಾಗಿ ಮೊಟ್ಟೆಗೋಸ್ಕರ ಸಾಕಣೆ ಮಾಡ್ತಾರೆ. ಇದ್ರ ಮೊಟ್ಟೆಯಲ್ಲಿ ತುಂಬಾ ಪ್ರೋಟೀನ್, ಅಧಿಕವಾದ ಪ್ರೋಟೀನ್ ಇದ್ದು ಒಳ್ಳೆ ಟೇಸ್ಟ್ ಇರೋಂಥ ಪ್ರೋಟೀನ್ ಸರ್. ಅದಕ್ಕೋಸ್ಕರ ಇದು ಗಿನಿ ಫೌಲ್.
ಇದು ಈಗ ಮಾರ್ಕೆಟಿಂಗ್ ಅಥವಾ ಮಾರ್ಕೆಟ್ ಇದೆಯಾ ಸರ್ ಇದಕ್ಕೆ?
ಮಾರ್ಕೆಟ್ಗೋಸ್ಕರ ಯೂಶಲಿ ಯಾರು ಸಾಕಣೆ ಮಾಡ್ತಾರೆ ಸರ್, ತಮ್ಮ ಕನ್ಸಂಪ್ಷನ್ಗೋಸ್ಕರ ಜಾಸ್ತಿ ಸಾಕಣೆ.
ಕನ್ಸಂಪ್ಷನ್.
ಸೊ ಇದು ಗೌಜುಗನ ಹಕ್ಕಿ ಅಂತ ಸರ್. ಗೌಜುಗನ ಹಕ್ಕಿ ಏನಂದ್ರೆ ಬಹುತೇಕವಾಗಿ ಜನಗಳು ಇತ್ತೀಚೆಗೆ ಕೋಳಿ ಮಾಂಸವನ್ನು ಬಿಟ್ಟು ಬೇರೆ ಬೇರೆ ಮಾಂಸಗಳಿಗೂ ಹೋಗ್ತಿದ್ದಾರೆ. ಅದರಲ್ಲಿ ಇದು ಗೌಜುಗನ ಹಕ್ಕಿ ಅಂತ. ಸೊ ಇದ್ರ ವಿಶೇಷತೆ ಏನು ಅಂತಂದ್ರೆ ಇದು ಐದನೇ ವಾರದಲ್ಲಿ ನಿಮಗೆ ತೂಕಕ್ಕೆ ಬರುತ್ತೆ ಸರ್. ಆಲ್ಮೋಸ್ಟ್ ಒಂದು ಇನ್ನೂರ ಐವತ್ತು ಗ್ರಾಮ್ ತನಕ ಬರುತ್ತೆ. ಸೊ ಇದನ್ನ ಹೋಲು ಮಾಂಸ ತರ ಇದನ್ನ ನೀವು ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಕೋಳಿ ಕೋಳಿನೇ ಮಾರ್ತಾರೆ ಇದನ್ನ. ಸೊ ಈ ಕೋಳಿ ಏನಂತಂದ್ರೆ ಇದನ್ನ ಜಾಸ್ತಿ ತಂದೂರಿ ತರ ಜಾಸ್ತಿ ಇಷ್ಟಪಡ್ತಾರೆ ಸರ್. ಮತ್ತೆ ಈ ಮೊಟ್ಟೆ ಏನಿದೆಯಲ್ಲ ಇದೆಲ್ಲ ಅಧಿಕ ಪ್ರೋಟೀನ್ ಇರುತ್ತೆ ಸರ್, ತುಂಬಾ ಪ್ರೋಟೀನ್ ಇರುತ್ತೆ. ಸಣ್ಣದಾಗಿರುತ್ತೆ ಮೊಟ್ಟೆ, ಬಟ್ ಒಳ್ಳೆ ಪ್ರೋಟೀನ್ ಇರುವಂತ ಮೊಟ್ಟೆ ಇದು.
ಇದು ಯಾವ ತಳಿ ಸರ್ ಇದು?
ಸೊ ಇದು ಜಾಪಾನೀಸ್ ಕೊಯ್ಲ್ ಅಂತ ಸರ್.
ಓಕೆ,
ಜಾಪಾನೀಸ್ ಕೊಯ್ಲ್ ಅಂತ ಬರುತ್ತೆ ಇದು. ಗೌಜುಗನ ಅಕ್ಕಿ ಅಂತಾರೆ ಇದು.
ಈ ಮರಿಗಳೆಲ್ಲ ಇಲ್ಲಿ ತೋರಿಸಿರೋದೆಲ್ಲ ನಿಮ್ಮಲ್ಲೇ ಸಿಗುತ್ತಾ ಸರ್?
ಸರ್ ನಮ್ಮಲ್ಲಿ ತೋರ್ಸೋಗೋಸ್ಕರ ಇಟ್ಟಿದ್ದೀವಿ, ರೈತರಿಗೋಸ್ಕರ. ನಮ್ಮ ಹುಡುಗರಿಗೆ ಪಾಠ ಮಾಡೋದಿರುತ್ತೆ, ಅದ್ರ ಜೊತೆ ರೈತರಿಗೆ ಒಂದು ಈ ತಳಿಗಳ ಬಗ್ಗೆ ಒಂದು ಮಾಹಿತಿ ಕೊಡೋಗೋಸ್ಕರ ಇಟ್ಟಿದ್ದೀವಿ. ಬಟ್ ಆದ್ರೆ ನಿಮಗೆ ಗಿರಿರಾಜ, ಸ್ವರ್ಣಧಾರ ಮತ್ತೆ ರಾಜಟು ಮತ್ತೆ ನಾಟಿ ಕೋಳಿಗಳು ಬೇಕು ಅಂತಂದ್ರೆ ನಮ್ಮ ಬೆಂಗಳೂರು ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಕುಕ್ಕುಟ ಒಂದು ಡಿಪಾರ್ಟ್ಮೆಂಟ್ ಇದೆ ಸರ್, ವಿಭಾಗ. ಸೊ ಅಲ್ಲಿಗೆ ರೈತರು ಮುಂಗಡವಾಗಿ ನೀವು ಫೋನ್ ಮಾಡಿ ಬುಕ್ ಮಾಡ್ಕೊಂಡ್ರೆ ನಿಮಗೆ ಅಲ್ಲಿ ಸಿಗುತ್ತೆ ಸರ್ ಮರಿಗಳು.
ಸೊ ಹೆಬ್ಬಾಳಲ್ಲಿರೋದು sir?
ಹೆಬ್ಬಾಳಲ್ಲಿ ಇದೆ sir.
Okay sir, thank you sir.
ಇಪ್ಪತ್ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಯಾವ್ದಾದ್ರು ಒಂದು ರೈತರಿಗೆ ಇರ್ಬೋದು, ಅವ್ರಿಗೆ ಬೀಜ ಉತ್ಪಾದನೆ ಹ್ಯಾಚರಿ ಇರ್ಬೋದು, ಅಥವಾ ಬ್ರೀಡ್ ಪ್ರಿಪ್ರೇಷನ್ ಇರ್ಬೋದು, ಅಥವಾ ಮಿಷನರಿ ಇಕ್ವಿಪ್ಮೆಂಟ್ ಇರ್ಬೋದು, ನೀವು ಆದ್ಯತೆಯನ್ನು ಒಂದು ಕಾರ್ಖಾನೆ ಸಣ್ಣದೇನು ಹಾಕಿದ್ರೆ ಅದರದ್ದು ಒಂದು ಒಂದು ಕೋಟಿ ಇನ್ವೆಸ್ಟ್ ಆಗುತ್ತೆ. ಸೊ ಸುಮಾರು ಮೂರರಿಂದ ನಾಲ್ಕರಿಂದ ಐದು ಕೋಟಿ ಟರ್ನ್ ಓವರ್ ಮಾಡ್ತಾರೆ. ಮೂವತ್ತೈದರಿಂದ ನಲವತ್ತೈದು ಲಕ್ಷ ರೂಪಾಯಿ incentive, one time incentive ಇದು ಟರ್ನ್ ಓವರ್ ಮಾಡ್ತಾರೆ. ಸೊ ಈ ಇದು
ನಮಸ್ತೆ. ಇಲ್ಲೇ ನೀವು ನೋಡ್ತಾ ಇದ್ದೀರಾ, ಇದು ಇಂಟಿಗ್ರೇಟೆಡ್ ಫಿಶ್ ಫಾರ್ಮಿಂಗ್ ಅಂತ ಹೇಳಿ. ಸೊ ಇಂಟಿಗ್ರೇಟೆಡ್ ಅಂದ್ರೆ ಏನಪ್ಪಾ ಅಂತಂದ್ರೆ ನೀವು ಪಿಗ್ ಕಮ್ ಫಿಶ್ ಕಲ್ಚರ್ ಆಗಿರ್ಬೋದು, ಡಕ್ ಕಮ್ ಫಿಶ್ ಕಲ್ಚರ್ ಆಗಿರ್ಬೋದು, ಪೌಲ್ಟ್ರಿ ಕಮ್ ಫಿಶ್ ಕಲ್ಚರ್, ಇದನ್ನೆಲ್ಲ ಮಾಡ್ಬೋದು. ಸೊ ಏನಾಗುತ್ತೆ, ಪೌಲ್ಟ್ರಿ ಕಮ್ ಫಿಶ್ ಕಲ್ಚರ್ ಅಂತ ಬಂದಾಗ ಇದ್ರಲ್ಲಿ ನೀವು ಒಳಗಡೆ ಡಕ್ ನೋಡ್ತಾ ಇರ್ಬೋದು ಮತ್ತೆ ಪೌಲ್ಟ್ರಿ ನೋಡ್ತಾ ಇರ್ಬೋದು ಒಳಗಡೆಗೆ. ಸೊ ಇದರಲ್ಲಿ ಒಂದು ನಾವು ಏನಂತಂದ್ರೆ ವಾಟರ್ ಪ್ರಿಪ್ರೇಷನ್ ಅಲ್ಲಿ, ಪಾಂಡ್ ಪ್ರಿಪ್ರೇಷನ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾವು ಗೊಬ್ಬರ ಹಾಕಿ ಅದನ್ನ ಫರ್ಟಿಲೈಸ್ ಮಾಡ್ತೀವಿ. ಅದನ್ನ ನಾವು ಮೆನ್ಯೂರ್ ಅಂತ ಕರಿತೀವಿ. ಮೆನ್ಯೂರ್ ಹಾಕಿ ಫರ್ಟಿಲೈಸ್ ಮಾಡ್ಬೇಕು ಪಾಂಡ್. ಯಾಕೆ ಮಾಡ್ಬೇಕು? ನಾವು ಯೂಶುವಲ್ ಕಲ್ಚರ್ ಮಾಡೋದು ಯಾವ್ದು? ಕಾಟ್ಲಾ, ರೋಹು ಮತ್ತೆ ಮೃಗಾಲ್ ಮೀನುಗಳು. ಅವು ಡಿಪೆಂಡ್ ಆಗೋದೇನೆ ಅವಕ್ಕೆ ನೀವು ಆರ್ಟಿಫಿಷಿಯಲ್ ಫೀಡ್ ಕೂಡ ಹಾಕ್ಬೋದು. ಬಟ್ ಆರ್ಟಿಫಿಷಿಯಲ್ ಫೀಡ್ ತುಂಬಾ ಕಾಸ್ಟ್ಲಿ ಆಗುತ್ತೆ. ಒಂದು ಅಕ್ವಾಕಲ್ಚರ್ ಅಲ್ಲಿ ಐವತ್ತು ಪರ್ಸೆಂಟ್ ಗಿಂತ ಎಕ್ಸ್ಟ್ರಾ ಕಾಸ್ಟ್ ನಿಮ್ಗೆ ಫೀಡ್ ಕವರ್ ಆಗುತ್ತೆ. ಸೊ ಅದಕ್ಕೆ ಆ ಫೀಡ್ ಬದಲು ನಾವೇನ್ ಮಾಡ್ಬೋದು ಅಂತಂದ್ರೆ ಸ್ವಲ್ಪ ಪರ್ಸೆಂಟ್ ನಮ್ ದುಡ್ಡನ್ನ ಸೇವ್ ಮಾಡೋಕ್ಕೋಸ್ಕರ ಮೆನ್ಯೂರ್ ಹಾಕ್ಬೋದು. ಸೊ ಕೌಡಂಗ್ ಆದ್ರೂ ಯೂಸ್ ಮಾಡ್ಬೋದು, ಇಲ್ಲ ಪೌಲ್ಟ್ರಿ ಮೆನ್ಯೂರ್ ಆದ್ರೂ ಹಾಕಿರ್ಬೋದು. ಸೊ ಇದ್ರಲ್ಲಿ ನಾವು ಈ ತರ ಕೇಜ್ ಏನ್ ಮಾಡಿದಾರೆ ಈ ಸಿಸ್ಟಮ್ ಅಲ್ಲಿ ಅದನ್ನ ಡೈರೆಕ್ಟ್ ಅದ್ರದ್ದು ಆ, ಆ, ಏನು ಡ್ರಾಪಿಂಗ್ಸ್ ಬರುತ್ತೆ, ಆ, ಇದು ಚಿಕನ್ದು ಮತ್ತೆ ಡಕ್ಕದು, ಅದು ಡೈರೆಕ್ಟ್ ವಾಟರ್ ಹೋಗೋ ತರ ಇರುತ್ತೆ. ಸೊ ವಾಟರ್ ಅಲ್ಲಿ ಅದು ಫೈಟೋ ಪ್ಲಾಂಕ್ಟನ್, ಝೂ ಪ್ಲಾಂಕ್ಟನ್ ಪ್ರೊಡ್ಯೂಸ್ ಮಾಡಿದಾಗ ಅದ್ರ ನೆಕ್ಸ್ಟ್ ಮೀನ್ ಅದನ್ನ ಕನ್ಸ್ಯೂಮ್ ಮಾಡ್ಕೊಂಡು ಮೀನ್ ದೊಡ್ಡದಾಗುತ್ತೆ, ನಿಮ್ಗೆ ಫೀಡ್ ಕಾಸ್ಟ್ ಕೂಡ ಸೇವ್ ಆಗುತ್ತೆ. ಆದ್ರೆ ಎಷ್ಟೊಂದ್ ಜನ ತಪ್ಪು ಮಾಡೋದೆಲ್ಲಿ ಅಂತ ಅಂದ್ರೆ ಮೇಜರ್ ಆಗಿ ಇದನ್ನ ತುಂಬಾ ಪೌಲ್ಟ್ರಿ ತಗೊಬಂದ್ ಇಟ್ಬಿಡ್ತೀರಾ, ತುಂಬಾ ಮೀನ್ ಹಾಕ್ ತುಂಬಾ ಚಿಕನ್ ಗಳನ್ನ ಹಾಕ್ಬಿಡ್ತೀರಾ ಒಂದ್ ಕಡೆಗೆ. ಬಟ್ ಒಂದು ವಾಟರ್ ಬಾಡಿಗೆ ಇಷ್ಟೇ ಅಂತ ರೆಕಮೆಂಡೆಡ್ ಡೋಸೇಜ್ ಇದೆ. ಲೈಕ್ ಕೌಡಂಗ್ ಆಗಿದ್ರೆ ಆ, ಅದ್ ನಿಮ್ಗೆ ಹತ್ತು ಸಾವಿರ ಕೆಜಿ ಪರ್ ಹೆಕ್ಟೇರ್ ಹಾಕ್ತೀರಾ. ಬಟ್ ಪೌಲ್ಟ್ರಿ ಮೆನ್ಯೂರ್ ಅಷ್ಟು ಹಾಕಂಗಿಲ್ಲ, because ಕೌಡಂಗಲ್ಲಿ ನಿಮ್ಗೆ ನೈಟ್ರೋಜನ್ ಕಂಟೆಂಟ್ ಕಮ್ಮಿ ಇರುತ್ತೆ, ಪೌಲ್ಟ್ರಿ ಮೆನ್ಯೂರ್ ತುಂಬಾ ನೈಟ್ರೋಜನ್ ಇರುತ್ತೆ. ಜಾಸ್ತಿ ಹಾಕಿದಾಗ ಏನಾಗುತ್ತೆ, ನೀವು ಕೆರೆಗಳಲ್ಲಿ ನೋಡಿರ್ಬೋದು, ಹರಿಯೋ ನೀರು ಇಲ್ಲದೆ ಇದ್ದಾಗ ಫುಲ್ ಗ್ರೀನಿಶ್ ಆಗ್ಬಿಟ್ಟು ಅದರಲ್ಲಿ ನಿಮ್ಗೆ ಅದಕ್ಕೆ ಯೂಟ್ರೋಫಿಕೇಶನ್ ಅಂತ ಕರಿತೀವಿ ನಾವು. ಸೊ ಯೂಟ್ರೋಫಿಕೇಶನ್ ಅಲ್ಲಿ ಏನಾಗುತ್ತೆ, ನಿಮ್ಗೆ ನ್ಯೂಟ್ರಿಯೆಂಟ್ ಲೋಡ್ ಜಾಸ್ತಿ ಆದಾಗ ವಾಟರ್ ಅಲ್ಲಿ ಆಲ್ಗೆ ಜಾಸ್ತಿ ಮಲ್ಟಿಪ್ಲೈ ಆಗ್ಬಿಟ್ಟು ಅಲ್ಲಿ ಮೀನುಗಳು ಬದುಕಕ್ಕಾಗಲ್ಲ, because ಅಲ್ಲಿ ಆಕ್ಸಿಜನ್ ಕಂಟೆಂಟ್ ಡ್ರಾಪ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಯಾವಾಗ್ಲೂ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಇಂಟಿಗ್ರೇಟೆಡ್ ಮಾಡೋ ಆಸೆ ಇದ್ರೆ ನೀವು ಫಸ್ಟ್ ಏನ್ ಮಾಡ್ಬೇಕು ಅಂತ ಅಂದ್ರೆ ಮೇನ್ ಆಗಿ ಅದರಲ್ಲಿ ಇಂಟಿಗ್ರೇಟೆಡ್ ಅಲ್ಲಿ ನೀವು ಆ, ಇದನ್ನ ಎಷ್ಟು ಡ್ರಾಪಿಂಗ್ಸ್ ಬೀಳ್ತಾ ಇದೆ, ಎಷ್ಟು ಕೆಜಿ ಆಗ್ತಾ ಇದೀವಿ. ಸೊ ಡೈರೆಕ್ಟ್ ಆಗಿ ಡ್ರಾಪಿಂಗ್ಸ್ ಹಾಕಂಗಿದ್ರೆ ನಂಬರ್ ಆಫ್ ಅನಿಮಲ್ಸ್ ಎಷ್ಟಿದೆ ಅದನ್ನ ಕಾನ್ಸಂಟ್ರೇಟ್ ಮಾಡಿ. ಇಲ್ವಾ ಬೆಟರ್ ಅಂತ ಅಂದ್ರೆ ನೀವು ಅದನ್ನ ಇನ್ನೊಂದು ಯೂನಿಟಿಗೆ ಮೂವ್ ಮಾಡ್ಕೊಂಡು ಅದರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ರೆಗ್ಯುಲೇಟೆಡ್ ಆಗಿ ಹಾಕಿ, ಅವಾಗ ನಿಮ್ಗೆ ವಾಟರ್ ಪ್ರಾಬ್ಲಮ್ ಬರೋದಿಲ್ಲ. ಓಕೆನಾ?